ವೀಕ್ಷಕರೇ, ನಾನು ಇಂದು ನಿಮಗೆ ಒಂದು ವೇಸ್ಟ್ ಮಟೀರಿಯಲ್ದಿಂದ ಉಪಯೋಗಿಸುವಂಥ ಒಂದು ವಸ್ತುವನ್ನು ತಯಾರಿಸೋದನ್ನು ಹೇಳ್ತೀನಿ. ಪ್ರೋಟೀನ್ ಪೌಡ್ರ್. ಮನೆಯಲ್ಲಿ ಮಕ್ಕಳು ಜಿಮ್ಮಿಗೆ ಅದು ಹೋಗ್ತಾ ಇದ್ದರೆ ಪ್ರೋಟೀನ್ ಡಬ್ಬಿ ಉಳಿದು ಇರ್ತದಲ್ಲ, ಅದು ಖಾಲಿಯಾದ ಡಬ್ಬಿಯನ್ನು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಥವಾ ಬೇರೆ ಡಬ್ಬಿಗಳನ್ನು ಕೂಡ ಯಾವ ರೀತಿ ಯೂಸ್ ಮಾಡ್ಕೋಬೋದು ಅನ್ನೋದು ಇಲ್ಲಿ ನಾ ತೋರಿಸಿದ್ದೀನಿ. ಆ ಖಾಲಿ ಬಿಳಿ ಡಬ್ಬಿ ಇರ್ಬೋದು, ಬೇರೆ ಬೇರೆ ಕಲರ್ ಡಬ್ಬಿಗಳು ಇರ್ತವೆ. ಅವುಗಳ ಮೇಲಿನ ರ್ಯಾಪರನ್ನು ತೆಗೆದು ಅಲಂಕಾರಿಕವಾಗಿ ಹೂವು ಬಳ್ಳಿ ನಕ್ಷೆಗಳನ್ನು ಉಪಯೋಗಿಸಿಕೊಂಡು ನಾವು ಅದರ ಮೇಲೆ ಪೇಂಟ್ ಮಾಡಿದ್ದೇನೆ. ಮತ್ತು ಬೇರೆ ಬೇರೆ ತರಹದ ಇಮೋಜಿಗಳ ಚಿತ್ರಗಳನ್ನು ಕೂಡ ಪೇಂಟ್ ಮಾಡಿ ಅದನ್ನು ಒಂದು ಸುಂದರವಾದಂಥ ಶೋಪೀಸನ್ನು ತಯಾರಿಸಿ ಅದರ ಒಳಗಡೆ ಫ್ಲವರ್ಸ್ಗಳನ್ನು ಹಾಕಿಡ್ಬೋದು. ಮನೆಯಲ್ಲಿ ಅಲಂಕಾರಿಕವಾಗಿ ಮನಿ ಪ್ಲೇಂಟ್ ಗಿಡವನ್ನು ಹಚ್ಬೋದು. ಬೇರೆ ಬೇರೆ ಥರ ಈ ಒಂದು ಡಬ್ಬಿಗಳನ್ನು ಅಲಂಕಾರಿಕವಾಗಿ ಮಾಡಿ ಅದನ್ನು ಯೂಸ್ ಮಾಡುವಂಥ ವಿಧಾನವನ್ನು ನಾನು ಇಲ್ಲಿ ತೋರಿಸಿಕೊಟ್ಟಿದ್ದೇನೆ. ಇದೇ ರೀತಿ ಬೇರೆ ಬೇರೆ ವಿನ್ಯಾಸದ ವರ್ಲಿ ಆರ್ಟ್ಗಳನ್ನು ತೆಗಿಬೋದು, ಅದ್ರ ಮೇಲೆ ಹೂ ಬಳ್ಳಿಗಳನ್ನು ತೆಗಿಬೋದು, ಇಮೋಜಿಗಳನ್ನು ತೆಗಿಬೋದು. ಈ ರೀತಿ ಬೇರೆ ಬೇರೆ ವಿನ್ಯಾಸದ ಒಂದು ಡಿಸೈನ್ಗಳನ್ನು ಮಾಡಿ ಇವನ್ನ ಮತ್ತೆ ಬಳಕೆ ಮಾಡುವಂತಹ ಒಂದು ಐಡಿಯಾವನ್ನು ಇಲ್ಲಿ ನಾನು ತಮಗೆಲ್ಲ ತೋರಿಸಿದ್ದೇನೆ. ಆದ್ದರಿಂದ ದಯಮಾಡಿ ನನ್ನ ಈ ಒಂದು ವಿಡಿಯೋವನ್ನು ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.